ಸೊ ಫ್ರೆಂಡ್ಸ್, ನಾವೀಗ ಎದಕ್ಕೆ ಹೊಂಟೀವಿ ಅಂತಂದ್ರೆ, ಎದಕ್ಕೆ ಹೊಂಟೀವಿ ಈಗ ನಾವು?
ಹೊಂಡಕ್ಕ.
ಹೊಂಡನ ಬಾವಿ.
ಬಾವಿ.
ನಾವು ಬಾವಿಗೆ ಹೊಂಟಿವಿ. ನಮ್ಮ ಹೊಲದ ಬಾಜುನೇ ಇರುವಂಥ ಒಂದು ಬಾವಿಗೆ ಹೊಂಟಿವಿ. ಅದು ಇಷ್ಟು ದಿನ ಅದು ಬರೀ ಹಂಗೆ ಭಾಳ ಬಿದ್ದಿತ್ತು. ಅದು ಈಗ ಫುಲ್ಲು ಮಳೆ ಎಲ್ಲ ಆಗಿಂದ ಅದ್ರಾಗ ಈಗ ನೀರು ಐತಿ. ಹಾಗಾಗಿ ನಾವೀಗ ಅಲ್ಲಿ ನಮ್ಮ ಹುಡುಗರು ಜಳಕ ಮಾಡಕ್ಕೆ ಹೊಂಟ್ರ, ಹಂಗೆ ಒಂದು ಲಾಗ್ ಮಾಡಾಕತ್ತೀವಿ.
ಹೋಗಿ
ಹಾಯ್ ಜನರೇ, ನಾ ಇವತ್ತು ಬಂದೇವಿ.
ಇವಂಗ
ಸೆಂಟ ಹರಿಯಾಕ
ನೀ
ಮಾಡ್ರ ಹೇಳಿ ಇವ್ರು ಮಾಡ್ತಾರಂತ ಇವ್ರು ಮತ್ತೆ ಸಿಗಿ ಬಾ ತುಲ್ಲ.
ಈಗ ನೀವು ಮಾಡ್ಬೇಕು, ನಮ್ಮನ್ನ ಸುಳ್ಳ ಕರೆಸಿ ನೀವು ಇವರೆಲ್ಲ ನಮ್ಮನ್ನ
ನಾನು ಅದನ್ನ ಅಂದಿಲ್ಲ ಇವ್ರಿಗೆ.
ಏನ್ ಶಾಂಟ್ ಆಗುದಿಲ್ಲ.
ಮಾಡ್ರಿ ಅಂತ ಹೇಳಿದ್ರೆ ಮಾಡವಲ್ರು ನೋಡ್ರಿ.
ಇಲ್ಲೇ ಚೊಕ್ಕ kannada ಪದಗಳನ್ನ ಮಾತ್ರ ಬಳಕೆ ಮಾಡಬೇಕು. ಯಾಕಂದ್ರೆ ಇದು ವರ್ಲ್ಡ್ ವೈಲ್ಡ್ ಹೋಗುತ್ತಾ, ವರ್ಲ್ಡ್ ವೈಲ್ಡ್ ರೀಚ್ ಆಗ್ಲಿಕ್ಕಂದ್ರೆ ವರ್ಲ್ಡ್ ವೈಲ್ಡ್ ಹೋಗುತ್ತಿದ್ದು.
ಓ ಭ್ರಮೆ.
ಸರ್ಚ್ ಕೋ ಸರ್ಚ್ ಮಾಡಿದ್ರೆ ಇನ್ನೊಂದು ದೇಶದಾಗೂ ಬರುತ್ತಾ.
ಓ
ಯಾಕಂದ್ರೆ ಇದು ಆಲ್ ಕಂಟ್ರಿಗೆ ರೀಚ್ ಆಗುತ್ತಾ. ಅವ್ರಿಗೆ ಬೇಕಾಗಿ ನೋಡ್ಬೇಕು, ಸರ್ಚ್ ಮಾಡ್ಬೇಕು. ಮತ್ತು ಎಲ್ಲ ಕಡೆಗೂ ರೀಚ್ ಆಗ ಆಗೋಲ್ಲ, ಸರ್ಚ್ ಮಾಡ್ಬೇಕು. ನೀವು ಇಲ್ಲಿ ಎದಕ್ಕೆ ಬಂದಿರಂತ ನನಗೆ ಗೊತ್ತಾಗವಲ್ದು.
ನಾವ್ ಹಂಗ ನೋಡಕ್ ಬಂದೇವಿ.
ಇವರು ಕ ಕನ್ನಡನ ಬಳಸೋದಿಲ್ಲ ಇವರು. ಸಂಸ್ಕೃತ ಸಂಸ್ಕೃತ ಕ್ಲಾಸ್ ಇದ್ದ ಸಂಸ್ಕೃತ ಮಾತಾಡ್ರಂದ್ರೆ ಈಗ ಮಾತಾಡ್ತಾರೆ ಇವರು. ಇವರು ನಮ್ಮೂರಿನ ಹೆಮ್ಮೆಯ ಡಿಂಗ್ರಿ ಇವರು.
ಡಿಂಗ್.
ಎಷ್ಟು ಕುರಿ ಅದಾವು? ನೂರು ಕುರಿಗಳ ಮಾಲೀಕ ಇವ. ಯಾಕೆ ನಿಂಗೆ ಹಾಕಕ್ಕ?
ಹಾ
ಹಾಂ ಹಾಂ. ಈ ಸುರಂಗದ ಈ ಸುರಂಗದಾಗ ಏನು ವಿಶೇಷತೆ ಐತಿ?
ಈ ಡಿಂಗ್ರಿ
ಇಲ್ಲಿ ಪಾಲ್ತು
ಆಗಲಿ ನೀವು ಸೇಮ್ ಇದ್ದು ಅಂದ ಮೇಲೆ ನೀವು ನಮ್ಮನ್ನು ತಿಕ್ಕಲ್ ತಿಕ್ಕಲಂಗೆ ಮಾಡಕತ್ಬಿಟ್ರಿ ನೀವು ನಮ್ಮನ್ನು. ಮೂರು ನಾಲ್ಕು ನಾಲ್ಕು ಮೂರು ಮೂರು ಮಂದಿ ಸುರಂಗ ಹೊಡಿಬೇಕು ನೀವು. ಹೆಂಗೆ ನೀವು? ಆದ್ರೆ ಮತ್ತೆ ನಾ ಹೇಳಂತ ಹೊಡಿಬಾರ್ದು.
ಈ ತರ ಮ್ಯಾಟ್ರೇ ನಮ್ಗೆ ಗೊತ್ತಿಲ್ಲ.
ಮ್ಯಾಟ್ರ್ ಗೊತ್ತಿಲ್ಲ ಅಂದ್ರೆ ಅಲ್ಲಿ ನೋಡ್ಬೇಕು, ಕಲಿ. ಓಡು ಬಾ ಗುದ್ದು, ಓಡು ಬಾ ಗುದ್ದು. ಏಯ್, kannada ಪದಗಳು ಮಾತ್ರ ಬಳಸಿ.
ಜಿಗಿಲಿ
ಯಾರ ಬಾಯಾಗ ಹೇಳತ್ತ
ಅಲ್ಲಿ ಬಿತ್ತಲ್ಲ ಮಾತ್ರ ಅಲ್ಲಿ ಇದಕ್ಕ ಬಿತ್ತ ನಡಕ ಇದ್ರ ಅವ್ರಿಲ್ಲ ಒಂದಿವ್ಸ.
ಕಾಲು ಜರಿತನ? ಏಯ್, ತಳಗದವು.
ಬಿದ್ಯಪ್ಪ ನೀನು ಅವನಂಗ.
ಎಷ್ಟೋ ವರ್ಷ ಭಾಳ ಬಿದ್ದ ಬಾವಿಯಲ್ಲಿ ಎಕ್ದಮ್ ನೀರು ತುಂಬ್ಯಾವು. ಇಲ್ಲಿ ನೋಡಪ್ಪ ಎಷ್ಟು ಮಂದಿ ಅದಾರ ಜಳಕಕ್ಕ ಅಂತೇಳಿ.
ಹಿಂಗತಿ ಬರ ಹಿಂಗತಿ ಬರ್ತದಕ್ಕ.
ಎಂಥ ವಾತಾವರಣ.
Low budget swimming pool.
ನೀರ್ ಸ್ವಚ್ಛ ಮಾಡಿದ್ರಲ್ಲಿ ಅವ್ರಿಬ್ರು.
ಮತ್ತು ನಾವು ಮುಂದೆ ಪ್ರಜ್ಞೆ ತಪ್ಪಿದ್ವಿ ಅಂದ್ರೆ ನಾವು ಇಲ್ಲಿ ನಾವು ನಮ್ಮ ಮೊಬೈಲ್ ಮತ್ತು ನೀರು ಪಾಲಾದ್ವಿ ಅಂದ್ರೆ ಮನ್ಯಾಗ ಸ್ಲಿಪ್ಪರ್ ತೊಗೊಂಡು
ಸ್ಲಿಪ್ಪರ್
ನಿನಗೂ ಬೀಳ್ತಾನ ಸ್ಲಿಪ್ಪರ. ಇವ್ರಿಬ್ರ ಮಾಡಾಕತ್ತಾರ್ರಿ, ಇವ್ರು ಉಳ್ಕ್ಯದಾರ ಯಾರೋ ಮಾಡವಲ್ರ.
ಇವನ ಮಾಡವಲ್ಲ, ಇನ್ ನಮಗೆ ಹೇಳಕುಂತಾನ.
ಮೊನ್ನೆಕ್ ನಮ್ಮ ಮನೆಗೆ ಬರ್ತಾರ ಪ್ರಾಣ ಆಗೈತಲ್ರಿ
ನನಗಿದು ಸಾಲೋದಿಲ್ಲ, ನಮಗಿದು ನಮ್ಗಿದು ನಮಗಿದು ಜಳಕ ಮಾಡಾಕ ಸಾಲೋದಿಲ್ರಿ.
ಮನೆಗೆ ಬರ್ತಾರ ನೋಡಿ.
ಹಂಗಾಗಿ ನಮ್ಗೆ ಇವ ಇಷ್ಟ ಆಗೋಲ್ದು.
ವಿಡಿಯೋ
ದರಿದ್ರ ಹಿಡಿಸಿ ಮಗ, ದರಿದ್ರ ಹಿಡಿಸಿ ಮಗ. ದೋಸ್ತ ಸಿಡ್ದು ಅಲ್ಲ. ಹಾ ಬಂದ್ ನೋಡ
ಸುರಂಗಿದೆ.
ಮುಕುಳಿ ಮುಟ್ಟಿದ.
ಸೊ ಫ್ರೆಂಡ್ಸ್, ಇವರು ಬರೇ ಇಬ್ರ ಮಾಡಾಕತ್ತಾರ. ನಾವು ಹೈ ಬಜೆಟ್ ಸಿನಿಮ್ಯಾಟಿಕ್ ಮಾಡ್ಬೇಕಂತೇಳಿ ನಾವು ಇಪ್ಪ ಮೂವತ್ತೈದು ಸಾವಿರ ರೂಪಾಯಿ ಮೊಬೈಲ್, ಎರಡುವರೆ ಸಾವಿರ ರೂಪಾಯಿ ಮೈಕ್, ಮತ್ತೊಂದು ಸ್ಟಿಕ್ ಒಂದು ಮುನ್ನೂರು ರೂಪಾಯಿ ಸ್ಟಿಕ್ ತೊಗೊಂಬಂದಿವಿ. ಇವರು ಇವ ಎಂಟನೇ, ಇವ ದ ನಾಲ್ಕನೇ, ಇವ್ರಿಬ್ರ ಜಾಗ ಮಾಡಾಕತ್ತಾರ. ಇವರು ಒಡ ಇಲ್ಲಿ ಉಳ್ಕ್ಯದಾರ ಯಾರೋ ಮಾಡವಲ್ರಿ. ಇವ ಮಾಡ್ತ್ಯಾ ಮಾಡ್ತ್ಯಾ
ಏ ಬೇಡಲ್ಲ ಮೇರ.
ಮಾಡಲಿ. ಏ ಬರ್ಲಿ ಇಲ್ಲಿ. ಹಾ, ಇದನ್ನ ಎಲ್ಲಿ ಹೋಗಿ ಬರ್ರಿ, ಯಾರು ಹರ್ದು ಹೋಗ್ಯಾರ ಲೇ.
ನಾನ
ಅವರು ಹೊಲ್ ಅವರು ಹೊಲ್ದಾರ ನೋಡಿದ್ರಂದ್ರ ಇವ್ರ ಮನೆಗೆ ಹೋಗ್ರಪ್ಪ.
ನಮ್ಮ ಮನಿ ದಾರಿ ಮಗ್ಲ ಐತಾಡ್ರಿ, ಬಂದ್ ಬಿಡ್ರಿ.
ಈಚೆಗೆ ಒಂದು ಕಾಮಿಡಿ ಆಗುತ್ತೆ.
ನೋಡ್ರಿ, ಎಲ್ಲಾರ್ದು ಜೀವನ ಒಂದೇ ಥರ ಇಲ್ಲ. ಇವ್ರು ಇಲ್ಲಿ ಎಂಜಾಯ್ಮೆಂಟ್ ಮಾಡಾಕತ್ತಾರ. ಅಲ್ಲಿ ಪಾಪ ಒಬ್ಬ ಹುಡುಗ ನೋಡ್ರಿ ಹೆಂಗ ದನ ಮೇಸಾಕತ್ತಾನ್ರಿ. ನಾನು ಇವಾಗ
ಮಂದಿ ಹೊಲ ಬಿಟ್ಟು ತಮ್ಮ ಹೊಲ ಬಿಟ್ಟು ಮಂದಿ ಹೊಲ ಬಂದ್ ದನ ಮೇಯ್ಸ್ತಾರ ಅಂದ್ರೆ ಇವ್ರು ಉದ್ಧಾರ ಆಗೋಲ್ಲ.
ಮಂದಿ ಹೊಲ ಹಾಳ್ ಮಾಡ್ತಾರ ನೋಡ್ರಿ ಇವ್ರು.
ಏ ದನ ಅಂದ್ರ ಅಂದ್ರ ಅವನ ಒಳ್ಳೆ ಹುಡುಗಿ ಈಗ. ಅಂದ್ರ ಹೆಂಗಂದ್ರ ಅವನ್ ಮೆಚ್ಬೇಕು ನಾವು, ಯಾಕಂದ್ರ ಅವನದು ಜೀವನನ ದನ ಕರ ಮೇಸೋದ್ರಾಗ ಹೋತು. ಇವ್ರು ನೋಡ್ರಿ ಇಲ್ಲಿ, ಇವ್ರು ಹರಾಮಿ.
ಆರಾಮ್ ಪೂರ ಆರಾಮ್ ಹಲಿ ಅಲ್ಲಿ ಕೋರ್ ಆರಾಮ್.
ಇವರು ವಯಸ್ಸೆಷ್ಟಲೇ ವಯಸ್ಸೆಷ್ಟು ಲೇ? ಹದಿನೆಂಟು ಅಲೇ, ಕರೆಕ್ಟ್ ಹೇಳ್ಬೇಕು. ಎಷ್ಟು
ಹೇಳ್ತ ಬಿಡ್ಲಿ, ಯಾಕೆ ಎತ್ತದ ಅಲ್ಲೇ.
ಲೇ? ಹದಿನೆಂಟ? ನನಗ ಇಪ್ಪತ್ತೆರಡ್ದವು.
ಏ ಹುಚ್ಚ ಮಗನ, ನನಗ ಹದಿನೆಂಟಿಲ್ಲ, ಹದಿನಾರು ನಿನಗ.
ಹದಿನಾರು ಹೋಲಿ, ಅವ್ ಸಾಲಿಗೆ ಹೋಗಿಲ್ಲ, ಅವು ಗೊತ್ತಾಗಿಲ್ಲ. ತಮ್ಮ ನಿನಗೆ ಎಷ್ಟು ವಯಸ್ಸು?
ಏ ತಮ್ಮ
ವಯಸ್ಸೆಟ್ಟು ಹೇಳಿ.
ಹತ್ತೊಂಬತ್ತು.
ಹತ್ತೊಂಬತ್ತು ಇಲ್ಲೈತಿ, ಹದಿನಾರು ಅಲ್ಲೈತಿ.
ಇಲ್ಲಿ ಡಿಫ್ರೆನ್ಸ್ ಇದ.
ಒಮ್ಮೆರ ದನ ಮಿಷಿನ್ ಕೇಳ ಬೇಡ.
ಎದಕ್ಕೆ
ಮತ್ತೆ ಏನು ಮಾಡಾಕತ್ತಿ ನಾನು?
ಬಂದ್ ಮಾಡಿ ಅಂತ ಬರಿದ್ದೆ.
ಚಾಲು ಚಾಲು ನಾಟಕ ಚಾಲು.
ಏಕೆ ಆತಲ್ಲ ಇದನ್ನ ಮಾಡಿರ್ತಾರೆ ಅವರು ಗ್ರೂಪ್ ಮಾಡಿರ್ತಾರ.
ಲೇ ನೀವು ಜಳಕ ಮಾಡಕ್ಕೆ ಬಂದಿರು ಏನು ಹಂಗ ಟೈಮ್.
ಸೋಪ್. ಏ ಪೋಸ್ ಕೊಡ್ರಿ, ಪೋಸ್ ಕೊಡ್ರಿ, ಫೋಟೋ ತೆಗಿತೀನಿ.
ಅಲ್ಲೋ ಮಾಡ್ಬೇಕನ್ನೋ ಆಸೆ ಭಾಳ ಐತಿ.
ಇವ್ರ ಜಳಕ ಮಾಡಕ್ ಕುಂತಾರ ನೋಡ್ರಿ. ಇವ ಸಣ್ಣ ಹುಡುಗತಿ ಲಾಲಿಪಾಪ್ ತಿಂದ ಇವನು. ನೀವು ಬಡ್ಸಿ ಮಗ.
ಅಲ್ಲೇ ನಿಂತಿದ್ವಿ.
ಇವ್ ನೋಡ್ರಿ ದನ.
ಏಯ್ ಹಂಗೆ ಮಾತಾಡ್ಬಾರ್ದು,
ನೀನ ಮಾತಾಡ ಒಬ್ಬ ಮಕ್ಕಳು.
ನಾವು ಅಂಥ ಪದಗಳನ್ನ ಬಳಕೆ ಮಾಡೋದಿಲ್ಲ.
ನಂದು ಏ ಅಯ್ಯಪ್ಪ ಸೀರಿಯಸ್ ಅದ್ರಾಗ ಬೇಡ.
ಏ ತಮಾಷೆ ಗಿಮಾಷೆ ಮಾಡ್ಬೇಡ್ಲಿ ಹಿಂಗೆ ದುಗ್ಸುದ್ರಾಗ ಮತ್ತೇನ್ರ ಆಗತ್ತೆ. ನಾವು ಕಂಟೆಂಟ್ ವಿಡಿಯೋ ಮಾಡೋಕಂತ ಬಂದ್ರಿ ಒಬ್ಬ ನಮ್ದು ವಿಡಿಯೋ ಮಾಡ್ರಿ ವಿಡಿಯೋ ಮಾಡ್ರಿ ಅಂತ ನಮ್ಮ ಜನ ಪರಿಸರನ ಹಾಳು ಮಾಡಾಕತ್ತಾರ. ಇವರು ಪರಿಸರನ ಕ್ಲೀನ್ ಮಾಡ್ತಾರ. ಕ್ಲೀನ್ ಮಾಡಪ್ಪ ನೋಡ್ರಿ. ಇಂಥ ಈ ಬಾವಿ ಒಳಗೆ ಕೆರೆ ಒಳಗೆ ಇಂಥ ಹೊಲ ಏನದ ಪರಿಸರ ಮಾಲಿನ್ಯ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ನಾನು ಈ ವಿಡಿಯೋ ಮೂಲಕ. ಇವೊಬ್ಬ ವಿಡಿಯೋ ವಿಡಿಯೋ ಅಂತ ಒಂದು ಸಾವ್ತನ್ರಿ. ಇವ ಲವರ್ ಬಾಯ್ ರೀ ನಮ್ಮ ಊರಿನ ಫಸ್ಟ್.
ಸಂಗಬುಲ್ಲ ಸಂಗಬುಲ್ಲ.
ಹಂಗಲ್ಲ, ಏನಾದ್ರ ಲವರ್ ಒಳಗೆ ಏನರ ಏನರ
ಟಿಪ್ಸ್ ಟಿಪ್ಸ್ ಟಿಪ್ಸ್.
ಟಿಪ್ಸ್ ಬೇಕಾದ್ರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿರಿ. ಇವ್ರ ನಂಬರ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ.
ಕೆತ್ತಲು ಕೆತ್ತಲ.
ಮತ್ತೊಂದು ಏನಂದ್ರೆ ಲವರ್ ಬಾಯ್ ಗೈಡ್ ಇವ ಎಲ್ಲರಿಗೂ ಗೈಡ್ ಮಾಡ್ತಾನೆ.
ದಿನ ತಿಂಗಳಿಗೆ ಮೂರು ಇನ್ಸ್ಟಾಗ್ರಾಮ್ ಐಡಿ ಚೇಂಜ್ ಮಾಡ್ತಾನ.
ಹಾಂ, ಏನು ಏನು ಚೇಂಜ್ ಮಾಡ್ತಾನೆ?
ತಿಂಗಳಿಗೆ ಮೂರು ಇನ್ಸ್ಟಾಗ್ರಾಮ್ ಐಡಿ ಚೇಂಜ್ ಆಗ್ತಾವ.
ಹೌದಾ? ಎಲ್ಲೇನ ಮತ್ತು ನಮ್ಮ
ಮುಳುಗ್ತಿ ನೋಡು.
ಹಿಂಗೆ ಕಾಣಲ್ಲ.
ಇಲ್ಲಿ ಯಾರ ಬಸವ ಅಂತ ಬರ್ದಾರ ನೋಡ್ರಿ. ಇಲ್ಲಿ ಬಸವ ಅಂತ ಬರ್ದಾರ ಇಲ್ಲಿ ಯಾರ.
ಬಸಪ್ಪ ಹೋದ ಬಸಪ್ಪ ಹೋದ ಏ ಬಸಪ್ಪ ಹೋದ ಏ ಬಸಪ್ಪ ಆಚೆ ಆಚೆ
ಹಾಯ್ ವಾ ವಾ ಅಲ್ಲಿ ಅದ ನೋಡು ನೋಡು ಓದ ಓದ ಸಿಮೆಂಟ್ ಇಲ್ಲಿ ಅದ. ತಮ್ಮ ಬಾವಿ ಜೀವನಕ್ಕೆ ಹಾನಿಕಾರ. ಯಾರೋ ಬಾವಿಯಲ್ಲಿ ಬೀಳ್ಬೇಡ್ರಿ, ಯಾರೋ ಸಾಯ್ಬೇಡ್ರಿ.
ಹಿಂಗ್ ಮಾಡುವ ಹಿಂಗ
ಸ್ವಲ್ಪ ಯಾಮಾರಿದ್ರೆ ಮೊಬೈಲ್ ನಾವು
ಘಟಂ
ಗುಳುಂ ಘಟಮಲ್ಲ ಗುಳುಂ ನಾವಾದ್ರೆ ಬಂದೆವು. ಮೊಬೈಲ್ ಆದ್ರ
ರಾಚು
ಟಿ ಸಿನೂ ಇಲ್ಲೇ ಐತಿ, ಬಾವಿನೂ ಇಲ್ಲೇ ಐತಿ.
ಇವರು ಇಲ್ಲೇ ಅದರ ಮಹಾಪ್ರಭುಗಳು
ಕೇ ಕೇಬಲ್ಲು ಅಲ್ಲೇ ಕಾಣತ್ತನ ತಡಿ.
ಕಂಟ್ರೋಲ್ ಜಿಗಿಲಿ ಜಿಗಿಲಿ
ಹಾಂ ಕೇಬಲ್. ಹಾಂ ಇವರು ನಮ್ಮ ಮೊದ್ಲೇಕ ನಮ್ಮ ವಿಡಿಯೋದಾಗ ಇವರು ಬರ್ತಿದ್ರಿ ಇವರು.
ಅಧ್ಯಕ್ಷರಿವ.
ಗೋಡೆ ನಾವು ಬರ್ತೀವಿ ಇವತ್ತು ಕಬಡ್ಡಿಗೆ.
ಏ ನಾಳೆ ಇವತ್ತು ಬರ್ತೀವಿ.
ಅಲ್ಲ ಮ್ಯಾಚಿಗೆ ಹೋಗಲ್ಲ ನಾವೇನ ನಿನ್ನ ನಾವು ಒಬ್ರಿಗಾರ ಒಬ್ರಿಗಾರ ಹಾನಿ ಆದ್ರ ಅವ್ರ ಖರ್ಚು ನಮ್ದ. ಅಲ್ಲಲ್ಲ ಅವ್ರ ಖರ್ಚು ನಮ್ದ, ಮತ್ತು ನಾವು ಎಕ್ಸಿಟ್ ಹಾಕಿವಿ. ಹಾಂ ಇರಲಿ,
ಈಗ ಬಡಿದಿಲ್ಲ ಹಂಗ ಕುದಿಸ್ತಾನೆ.
ಬರೀ ಒನ್ ಮಾಡೋಣ.
Once more.
ಏಯ್ ನಾವು ಅಂತೀವಿ ಜಿಗದ್ ಬಿಡ್ರಿ ಸುಮ್ಮ. ಯಾಕ ಅವ ಅನ್ನೋದು ನೀವು ಅನ್ನೋದು? ನೀನು ರಾಚ ನಿನ್ನೊಟ್ಟು ಇದಕ್ಕೆ ಈ ಕಡೆ ಬಾ, ಯಾಕಂದ್ರೆ ಮಸ್ಸೂರು.
ಏ ಲಾಸ್ಟ್ ನೋಡಪ್ಪ ಇದು ರಜನ.
ಹಾಂ ನಾಣ ಅಂತೀವಿ, ಹಾಂ ನಾವ ಅಂತೀವಿ. One two three.
ಒಂದ ಎರಡ ಹಾ ಒಂದ
ಏಯ್ ತಡ್ರಿ.
ಲಕ್ಷ ಕೊಟ್ಟಿದ್ದೀನಿ ತಗ.
ಹಾ ಒಂದ ಎರಡ.
ಒನ್ ಟೂ ತ್ರೀ. ಅಯ್ಯೋ ನಾನು ಜಿಗ್ಲೆ ಇವ ಜಿಗ್ಲೆ, ನಾನು ಜಿಗ್ಲೆ ಇವ ಜಿಗ್ಲೆ,
ಇಬ್ರಿದ್ರ ಬಾಳೆ ನಾವು.
ಇಬ್ಬರು ಮೂರಂತ್ಲೆ ಜಿಗದ್ ಬಿಟ್ರೆ ಎಲ್ಲಾರು ಭಾಳ ಶುದ್ಧ ಅಲ್ಲ.
ಹಾ ಏಯ್ ಸುದ್ದ ಕಟ್ಟಲ್ ಬಳೆ. ಹಾ ಅಲ್ಲಿಂದ್ರ ಒನ್ ಟು ತ್ರೀ ಅನ್ಸು.
ಹಾಂ ರೆಡಿ,
ರೆಡಿ ಗೋ ನಿನ್ one two three.
One two three. ನೀವು ಏನು ಜನ ಮರಳು ಜಾತ್ರೆ ಮರಳು
ಏ ಹೊಲಸ್ ತೆಗೀರಿ ಲೇ ಏ ಹೊಲಸ್ ತೆಗೆ.
ನೋಡಿ.
ಈಗ ಹೊಲಸ್ ತೆಗೆ, ಹೊಲಸ್ ತೆಗೀರಿ ಚೂತ್ಯಾ.
ರಾಜಾರಾಣ ಸಾಕು ತೋರಪ್ಪ.